ಮೊದಲು ಭಯಂಕರ ವೇಗದಿ ತಿರುಗುತ್ತ ಗದೆಯನ್ನು ಚಂದನ ಕರಿಗಾಯ ಮೇರುತ್ತ ತೋರಿದ ವೃಂದಾವನಕ ಮಲ್ಲ.
ಗುರುಗಳ,
ಸುಯೋಧನ,
ನೀವೆಷ್ಟು ಕಲಿಸಿದ್ದೀರಿ ಎನ್ನುವುದಲ್ಲ, ನಾವೆಷ್ಟು ಕಲಿಸಿದ್ದೇವೆ ಎನ್ನುವುದು.
ವಿಜ್ಞಾನ ಮಗಳು.
ಯಾಕೆ ನೀವು ಸಕಲ ವಿದ್ಯೆಯನ್ನು ಕಲಿಸಿದ್ದೀರಿ, ನಮಗೆ ಆಸಕ್ತಿ ಯಾವುದರಲ್ಲಿ? ಗದಾಯುದ್ಧದಲ್ಲಿ, ಮಲ್ಲಯುದ್ಧದಲ್ಲಿ, ಇದರಲ್ಲೇ ಆಸಕ್ತಿ ಇದ್ದ ಕಾರಣ ಬಿಲ್ವಿದ್ಯೆ ಪ್ರಯೋಗ ಆಗುವಾಗ, ಕತ್ತಿ ವರಸೆ ಎಲ್ಲ ಆಗುವಾಗ ನಾ ಸುಮ್ಮನಿದ್ದದ್ದ ಅದಕ್ಕೆ.
ನಾನು ಹುಡುಗ.
ನಮ್ಮ ಸರದಿ ಯಾವಾಗ ಬರ್ತದೆ? ಇನ್ನೇನು ಎಲ್ಲವರ ಪರೀಕ್ಷೆಯು ಮುಗಿಯುತ್ತಾ ಬಂತು, ನನಗೆ ಅವಕಾಶ ಸಿಗುವುದಿಲ್ವೋ ಎನ್ನುವ ಹಾಗೆ ಎದ್ದೆ ಗದೆಯನ್ನು ತಿರುಹುತ್ತಾ ಬಂದಿದ್ದೇನೆ. ಗುರುಗಳೇ, ನಿಮ್ಮ ಮುಖೇನವಾಗಿ ಒಂದು ಮಾತನ್ನು ಕೇಳ್ತೇನೆ. ತುಂಬಿದ ಸಭೆಯಲ್ಲಿ ನನ್ನ ಜೊತೆಯಲ್ಲಿ ಗದಾ ಯುದ್ಧವನ್ನು ಮಾಡುವಂತಹ ಸಾಮರ್ಥ್ಯವುಳ್ಳವ ಯಾರಾದರೂ ಇದ್ರೆ ಬರ್ಲಿ ಸಭೆ.
ಫಳಿ ಬಲಿ ಎಂದಲಿ ಗದಗತ್ಯಾಯುತ ಗೆಲವು. ಫಳಿ ಬಳಿ ನಿಲ್ದಲಿ ಗದಗತ್ಯಾಯುಧಗಳ ಪರಿಣತಿಯಿಂದ ಕೆರೆಯೊಳಗೆ ಕೆಣಗಿಲ್ಲ ಪರಶಿವ ಇಳೆಯೊಳ ಉದಿಸಿ ಹನೆ.
ಯಾವತ್ತೂ ಕೂಡ ನೀವು ವಿದ್ಯೆಯನ್ನು ಕಲಿಸುವಾಗ ವಿನಮ್ರತೆಯಿಂದ ಕಲಿತವರು ನಾವು, ವಿನಯದಿಂದ ಕಲಿತವರು ನಾವು.
ಹೌದು ಕಂದ.
ಆದರೆ ನಮ್ಮ ಪರೀಕ್ಷೆ ಯಾವಾಗ ಬರುತ್ತದೆ ಎನ್ನುವ ಹಾಗೆ ಅವಕಾಶಕ್ಕಾಗಿ ಕಾಯುತ್ತಾ ಇದ್ದವರು. ಆದರೆ ಅವಕಾಶ ಈಗ ಕೂಡಿ ಬಂದಿದೆ. ಹೇಗೆ ನಾನು ಕೂಡ ಕಾಯುತ್ತಾ ಇದ್ದೆ. ಕಾರಣವಿಷ್ಟೇ, ಸದಾ ಕಾಲವೂ ಕೂಡ ಮಾತ್ಸರ್ಯದಿಂದ ಬೆಳೆಯುತ್ತಾ ಇದ್ದವರು ಅವರು. ನಮ್ಮನ್ನು ಯಾವಾಗ ನೋಡಿದರೂ ಕೂಡ ಕಂಜಿನಿಂದ ಮಾತ್ಸರ್ಯದಿಂದ ಮಾತಾಡಿಸುವವರು. ನಮ್ಮ ಏಳಿಗೆಯನ್ನು ಕಂಡ್ರೆ ಅವನಿಗೆ ಆಗುತ್ತಾ ಇರಲಿಲ್ಲ, ಈಗಲೂ ಆಗುವುದಿಲ್ಲ. ಅವನಿಗೆ ಏರಿದಂತಹ ಪಿತ್ತವನ್ನು ಇಳಿಸಲೇ ಇದ್ದರೆ ನಾನು ಭೀಮನೇ ಅಲ್ಲ ಗುರುಗಳೇ.
ನಿನಗೆ ಪ್ರತಿಸ್ಪರ್ಧಿಯಾಗಿ ಭೀಮನಿದ್ದಾನೆ.
ನಾನು ಅವ ಆಯ್ಕೆ ಮಾಡಿಕೊಂಡದ್ದಲ್ಲ, ನಾನು ಅದಕ್ಕೆ ಕರೆದದ್ದು. ಯಾರಾದ್ರೂ ಇದ್ರೆ ಬರ್ಲಿ ಅಂತ. ಯಾಕೆ ನನ್ನ ಆಯ್ಕೆಯೇ ಭೀಮಸೇನ. ಇವತ್ತು ಪರೀಕ್ಷಾ ರಂಗದಲ್ಲಿ ಎರಡರಲ್ಲಿ ಒಂದಾಗ್ತದೆ.
ಏನಾದ್ರೂ ನಾನಿದ್ದೇನಲ್ಲ ಇಲ್ಲಿ.
ಗುರುಗಳೇ, ಇರುವರು ಕೂಡ ಗದಾಯುದ್ಧ ಪ್ರವೀಣರೇ. ಆದ್ದರಿಂದ ಈಗ ನಮಗೆ ಪರೀಕ್ಷೆಗೆ ಅವಕಾಶ,
ಅವಕಾಶ ಕೊಟ್ಟಿದ್ದೇನೆ.
ಒಂದು ಆಶೀರ್ವಾದ ಏಕೆ ಗುರುಗಳೇ? ತಲೆಯನ್ನು ಪುಡಿ ಮಾಡಿ ಏನು? ಕೊಡು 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 ಕೊಡು.
ಅದೇ ಪೆಟ್ಟು ತಲೆಗೆ ಬರುತ್ತಿದ್ದೆ.
ನನಗೂ ಸಾಮರ್ಥ್ಯ ಉಂಟು.
ಸಾಮರ್ಥ್ಯ ಇದ್ರೆ ಬಾ.
ಏ
ಸಾಕು.
ಅದು ಕಾಡಿನಲ್ಲಿ ಗೆಡ್ಡೆಗೆಣಸು ತಿಂದ ಹಾಗೆ ಅಲ್ಲ.
ಗದಾಯುದ್ಧದಲ್ಲಿ ಸಮಪ್ರಮಾಣದಲ್ಲಿ ಯುದ್ಧವನ್ನು ಮಾಡಿದವರು ನೀವು.
ಹಾ.
ಹೇಗೆ ಗುರುಗಳೇ?
ಸಮಬಲವೇ ಹೌದು.
ಹಾ
ಆದರೆ ಇದು ವೈಷಮ್ಯವನ್ನು ತುಂಬಿಕೊಳ್ಳುವುದಕ್ಕಾಗುವಂತಹ ಕ್ರೀಡೆಯಲ್ಲ, ಪ್ರತಿಭೆಯನ್ನು ಪ್ರಕಟಪಡಿಸುವಂತಹ ಕ್ರೀಡೆ ಇದು.
ಹಾ ಸರಿ.
ನಿಮ್ಮನಿಂದ ಸಾಕಲಿ. ಆಯ್ತಾ?
ವೀರಭದ್ರರಥವ.